ಹಾಗೆಯೇ ನಾವು ಮುಂದೆ ನೋಡೋದಾದರೆ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆಗಳು ಅಂತ ಬರ್ತಾವೆ. ಮೊದಲನೇದಾಗಿ ನಾವು ಉತ್ಕರ್ಷಣ ಕ್ರಿಯೆ ಅಂದರೆ ಏನು ಅಂತ ನೋಡೋಣ. ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಂಡರೆ ಅಂತಹ ರಾಸಾಯನಿಕ ಕ್ರಿಯೆಯನ್ನು ಉತ್ಕರ್ಷಣ ಕ್ರಿಯೆ ಎನ್ನುವರು. ಇಲ್ಲಿ ಉತ್ಕರ್ಷಣ ಕ್ರಿಯೆ ಅಂದರೆ ಒಂದು ತಿಳ್ಕೊರಿ, ಆಕ್ಸಿಜನನ್ನು ಪಡೆದುಕೊಂಡು ರಾಸಾಯನಿಕ ಕ್ರಿಯೆ ನಡೆದ್ರೆ ಅದು ಉತ್ಕರ್ಷಣ ಕ್ರಿಯೆ ಅಂತ ಕರೆಸ್ಕೊಳ್ತದೆ. ಉದಾಹರಣೆ two C U plus O two ಬಾಣದ ಗುರುತು ಉಷ್ಣವನ್ನು ಕೊಟ್ಟಾಗ ಟು ಸಿ ಯು ಒ ಅಂದರೆ ಇಲ್ಲಿ ಕಾಪರ್ ಪ್ಲಸ್ ಆಕ್ಸಿಜನ್ ಕೂಡಿಕೊಂಡು ಇಲ್ಲಿ ಕಾಪರ್ ಆಕ್ಸೈಡ್ ಆಗಿ ಪರಿವರ್ತನೆ ಹೊಂದುವುದನ್ನು ನಾವಿಲ್ಲಿ ನೋಡ್ಬೋದು. ಇದನ್ನು ನಾವಿಲ್ಲಿ ಆಕ್ಸಿಜನ್ ಪಡೆದುಕೊಂಡು ಉತ್ಪನ್ನ ಉತ್ಪತ್ತಿಯಾಗುವುದನ್ನು ನಾವಿಲ್ಲಿ ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಅಪಕರ್ಷಣ ಕ್ರಿಯೆ ಅಂದ್ರೇನು? ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ನನ್ನು ಕಳೆದುಕೊಂಡರೆ ಅಂತಹ ಕ್ರಿಯೆಯನ್ನು ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ನಾವು ನೋಡಬಹುದಾಗಿರುವಂಥದ್ದು ಉತ್ಕರ್ಷಣ ಕ್ರಿಯೆಯಲ್ಲಿ ಆಕ್ಸಿಜನ್ನ ಪಡೆದುಕೊಂಡರೆ ಇಲ್ಲಿ ಅಪಕರ್ಷಣ ಕ್ರಿಯೆಯಲ್ಲಿ ಆಕ್ಸಿಜನ್ನನ್ನು ಕಳೆದುಕೊಳ್ತದೆ. ಇಲ್ಲಿ ಉದಾಹರಣೆ ನೋಡೋದಾದರೆ C U O copper oxide plus H two hydrogen, ಬಾಣದ ಗುರುತು ಉಷ್ಣ, C U plus H two O ಅಂದರೆ ಇಲ್ಲಿ ಆಕ್ಸಿಜನ್ನನ್ನು ಪಡೆದುಕೊಂಡು ಹೈಡ್ರೋಜನ್ ನೀರಾಯಿತು, ಇಲ್ಲಿ ಕಾಪರ್ ಸಪ್ರೇಟ್ ಆಯಿತು. ಅದನ್ನು ನಾವಿಲ್ಲಿ ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ಆದರೆ ಇಲ್ಲಿ ನೀವು ಮುಂದೆ ನೋಡೋದಾದರೆ ಕೆಲವೊಂದಿಷ್ಟು ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗ್ತೈತೆ ಅಂದ್ರೆ ಒಂದೇ ರಾಸಾಯನಿಕ ಕ್ರಿಯೆಯಲ್ಲಿ ಅಪಕರ್ಷಣ ಮತ್ತು ಉತ್ಕರ್ಷಣ ಕ್ರಿಯೆ ಎರಡೂ ನಡೆದು ಹೋಗುತ್ತದೆ. ಈ ಒಂದು ಅಪಕರ್ಷಣ ಮತ್ತು ಉತ್ಕರ್ಷಣ ಕ್ರಿಯೆಯನ್ನು ಎರಡೂ ಸೇರಿಸಿ ನಾವಿಲ್ಲಿ ರಿಡಾಕ್ಸ್ ಕ್ರಿಯೆ ಅಂತ ಕರಿತೀವಿ. ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಥವಾ ರಿಡಾಕ್ಸ್ ಕ್ರಿಯೆ ಅಂತೇಳಿ ಕರಿತೀವಿ. ಯಾವ ಅದು ಹೇಗೆ ನೋಡೋಣ. ಒಂದೇ ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣಗೊಂಡರೆ ಇಂತಹ ಕ್ರಿಯೆಗಳನ್ನು ರಿಡಾಕ್ಸ್ ಕ್ರಿಯೆ ಅಥವಾ ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಎಂದು ಕರೆಯುತ್ತಾರೆ. ಇದಕ್ಕೆ ಒಳ್ಳೆಯ ಉದಾಹರಣೆ ಅಂದರೆ C U O copper oxide plus H two hydrogen, ಬಾಣದ ಗುರುತು ಉಷ್ಣ, ಉತ್ಪನ್ನ ಕಾಪರ್ ಪ್ಲಸ್ ನೀರು ಅಂದರೆ copper C U plus H two O ನೀರು. ಇಲ್ಲಿ ಯಾವುದು ಅಪಕರ್ಷಣ ಆಗಿದೆ, ಯಾವುದು ಉತ್ಕರ್ಷಣ ಆಗಿದೆ? ಇಲ್ಲಿ ಹೈಡ್ರೋಜನ್ ಆಕ್ಸಿಜನನ್ನು ಪಡೆದುಕೊಂಡು ನೀರಾಗುತ್ತದೆ, ಇದು ಉತ್ಕರ್ಷಣ ಕ್ರಿಯೆ. ಅದೇ ರೀತಿಯಾಗಿ ಇಲ್ಲಿ ಕಾಪರ್ ಆಕ್ಸೈಡ್ನಲ್ಲಿ ಆಕ್ಸಿಜನ್ನನ್ನು ಕಾಪರು ಕಳೆದುಕೊಳ್ಳುತ್ತದೆ. ಅದು ಇಲ್ಲಿ ನಾವಿಲ್ಲಿ ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಎರಡೂ ಆಕ್ಸಿಜನ್ ಪಡೆದುಕೊಳ್ತೈತಿ, ಆಮೇಲೆ ಆಕ್ಸಿಜನ್ ಕಳೆದುಕೊಳ್ತೈತಿ. ಅದಕ್ಕಾಗಿ ಇಲ್ಲಿ ನಾವು ರಿಡಾಕ್ಸ್ ಕ್ರಿಯೆ ಅಂತ ನಾವಿಲ್ಲಿ ಕರಿತೀವಿ. ಮುಂದಿನ ವಿಷಯ ಇಲ್ಲಿ ನಶಿಸುವಿಕೆ. ಎಲ್ಲರಿಗೂ ಗೊತ್ತಿರುವಂಥ ವಿಷಯ ನಶಿಸುವಿಕೆ. ಅದು ಏನನ್ನೋದು ನೋಡೋಣ. ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ ಆಕ್ರಮಿಸಲ್ಪಟ್ಟಾಗ ಅಥವಾ ಆಕ್ರಮಿಸಿಕೊಂಡರೆ ಅದು ನಶಿಸಿ ಹೋಗುವುದು. ಈ ಪ್ರಕ್ರಿಯೆಯನ್ನು ನಶಿಸುವಿಕೆ ಎನ್ನುವರು. ಹಾಗಾದರೆ ಈ ನಶಿಸುವುದರಿಂದ ಏನು ತೊಂದರೆ ಆಗ್ತೈತಿ? ನಮ್ಮಲ್ಲಿರುವಂಥ ವಸ್ತುಗಳು ಹಾಳಾಗಿ ಹೋಗ್ತವೆ. ಅದನ್ನು ನಾವು ಹೇಗೆ ತಡೆಗಟ್ಟಬಹುದು? ಒಂದನೇದಾಗಿ ಆ ಒಂದು ವಸ್ತುವಿಗೆ ಬಣ್ಣ ಲೇಪನ ಮಾಡುವುದರಿಂದ, ಅಂದರೆ ಆ ಲೋಹಕ್ಕೆ ಬಣ್ಣ ಲೇಪನ ಮಾಡುವುದರಿಂದ. ಎರಡನೇದಾಗಿ ಆ ಲೋಹಕ್ಕೆ ಕೀಲೆಣ್ಣೆಯನ್ನು ಹಚ್ಚುವುದರಿಂದ. ಮೂರನೇದಾಗಿ ಆ ಲೋಹಕ್ಕೆ ಗ್ರೀಸನ್ನು ಬಳಸುವುದರಿಂದ. ಆ ಲೋಹಕ್ಕೆ ಕ್ರೋಮಿಯಂ ಲೇಪನ ಮಾಡುವುದರಿಂದ. ಇದಕ್ಕೇನು ಕರಿತಾರಪ್ಪ ಅಂದ್ರೆ ಗ್ಯಾಲ್ವನೀಕರಣ ಅಂತ ಕರಿತೇವೆ. ಇದು ಮಾಡುವುದರ ಮೂಲಕವಾಗಿ ನಾವು ನಶಿಸುವಿಕೆಯನ್ನು ತಡೆಗಟ್ಟಬಹುದು. ನಾವು ಮುಂದೆ ನೋಡ್ತಾ ಹೋದರೆ ಕಮಟುವಿಕೆ ಅಂತ ಬರುತ್ತೆ. ಕಮಟುವಿಕೆ ಅಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಏನು? ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೆ ಒಳಗೊಂಡು ವಾಸನೆ ಮತ್ತು ರುಚಿಯಲ್ಲಿ ಬದಲಾವಣೆ ಹೊಂದುವುದನ್ನು ಕಮಟುವಿಕೆ ಅಂತ ಕರಿತೀವಿ. ಈ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಅಂದರೆ ನೀವು ಸಾಮಾನ್ಯವಾಗಿ ನೋಡಬಹುದು ಎಣ್ಣೆಯಲ್ಲಿ ಮಾಡಿದಂಥ ಪದಾರ್ಥಗಳು. ಆ ಪದಾರ್ಥಗಳು ದಿನ ಕಳೆದಂತೆ ಏನಾಗ್ತವೆ ಅಂದ್ರೆ ಅವು ವಾಸನೆಯನ್ನು ಬರುತ್ತೆ ಮತ್ತು ರುಚಿಯಲ್ಲಿ ಬದಲಾವಣೆಯನ್ನು ಆಗುವುದನ್ನು ನಾವು ನೋಡ್ಬೋದು. ಅಡುಗೆ ಮನೆಯಲ್ಲಿ ನೀವು ಸಾಕಷ್ಟು ಉದಾಹರಣೆಗಳನ್ನು ನೋಡ್ತೀರಿ. ಉಂಡೆ ಆಗಿರ್ಬೋದು, ಎಣ್ಣೆ ಉಂಡೆಗಳು, ಇವೆಲ್ಲ ಏನಪ್ಪ ಅಂದ್ರೆ ಇಲ್ಲಿ ನಾವು ಕಮಟುವಿಕೆಗೆ ಉದಾಹರಣೆಯನ್ನು ಕೊಡ್ಬೋದು. ಹಾಗಾದರೆ ಇಲ್ಲಿ ಕಮಟುವುದನ್ನು ಹೇಗೆ ನಾವು ತಡೆಗಟ್ಟಬಹುದು? ಅದನ್ನು ನಾವಿಲ್ಲಿ ನೋಡೋದಾದರೆ, ಕಮಟುವುದನ್ನು ತಡೆಯಲು ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳಲ್ಲಿ ನೈಟ್ರೋಜನ್ನಂಥ ಅನಿಲವನ್ನು ಹಾಯಿಸುವುದರ ಮೂಲಕವಾಗಿ ನಾವಿಲ್ಲಿ ಕಮಟುವುದನ್ನು ತಡೆಗಟ್ಟಬಹುದು. ಇದೇ ರೀತಿಯಾಗಿ ನೀವು ಹತ್ತನೇ ತರಗತಿಯ ಪಾಠಗಳನ್ನು ನೀವು ನೋಡಬೇಕಾದಲ್ಲಿ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಶೇರ್ ಮಾಡಿ ಮುಂದಿನ ಪಾಠಗಳಿಗೆ ತಯಾರಾಗಿ.